ವಸಂತ ಕಾಲ ಬಂದಾಗ ಮಾವು ಚಿಗಿರಲೇಬೇಕು ಕೋಗಿಲೆ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳ ವಾದ್ಯ ಮೊಣಗಲೇಬೇಕು ಹೊಸ ಬಾಳ ಹೊಸಲಲ್ಲಿ ನಸು ನಿಂತಾಗ ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು ಬೇಕು ಕೋಗಿಲೆ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳ ವಾದ್ಯ ಮೊಣಗಲೇಬೇಕು ರೇಷ್ಮೆ ಸೀರೆಯುಟ್ಟು ಹೊಸ ಹೂವು ಮುಡಿಯೋಳಿಟ್ಟು ಮಧುಮಗಳಾಗಿ ಕುಳಿತಿರುವಾಗ ಮಧುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ ಕಳ್ಳಿಯ ಹಾಗೆ ಮಳ್ಳಿಯ ಹಾಗೆ ನಲ್ಲನ ನೀ ನೋಡೋನು ಸೋದರಿ ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು ಬೇಕು ಕೋಗಿಲೆ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳವಾದ ಮೊಣಗಲೇಬೇಕು ಜೋಡಿ ಬಂದ ಮೇಲೆ ನಿನ್ನ ಬಾಳ ರೀತಿ ಬೇರೆ ಬದುಕಲಿ ಜಾಲಿ ವರುಷದಿಲಾಲಿ ಬದುಕಲಿ ಜಾಲಿ ವರುಷದಿಲಾಲಿ ಬೊಂಬೆಯ ಹಾಗೊಂದು ಕೈಯಲಿ ನಾಳೆ ನಿನ್ನ ಮಗನು ನನ್ನ ಮಾವ ಎನ್ನುವಾಗ ತಂಗಿಯೇ ನಿನಗೆ ಅಂದದ ಸೊಸೆಯ ತಂಗಿಯೇ ನಿನಗೆ ಅಂದದ ಸೊಸೆಯ ಎಲ್ಲಿಂದ ನಾ ತಂದು ಕೊಡ ಲಕ್ಷ ಕೇಳಿದಾಗ ಎಲ್ಲಿ ಓಡಿ ಹೋಗಲಿ ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು ಕೂಗಿಲೇ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇ ಬೇಕು ಮಂಗನ ವಾದ್ಯ ಮೊಣಗಲೇಬೇಕು ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನ ನೋಡಬೇಕು ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು ಕೋಗಿಲೆ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳವಾದ ಮೊಳಗಲೇಬೇಕು ವಸಂತಕಾಲ ಬಂದಾಗ ಮಾವು ಚಿಗುರಲೇ ಬೇಕು ಕೋಗಿಲೆ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳವಾದ ಮೊಳಗಲೇಬೇಕು ಹೊಸಬಾಳ ಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನ ವಸಂತಕಾಲ ಬಂದಾಗ ಮಾವು ಜಿಗರಲೇಬೇಕು ಕೋಗಿಲೆ ಹಾಡಲೇಬೇಕು ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು ಮಂಗಳವಾದ ಮೊಣಗಲೇಬೇಕು